ಸಂಬಳ ನೀಡದಕ್ಕೆ ಬೇಸತ್ತು ಡೆತ್ ನೋಟ್ ಬರೆದಿಟ್ಟು ಆ್ಯಂಬುಲೆನ್ಸ್ ಡ್ರೈವರ್ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಭಾನುವಾರ ಶಹಾಪುರದಲ್ಲಿ ನಡೆದಿದೆ. ಬೆಳಗಾವಿ ನಗರದ Sentra ಆಸ್ಪತ್ರೆಯಲ್ಲಿ ಡ್ರೈವರ್ ಆಗಿ ಕೆಲಸ ಮಾಡುತ್ತಿದ್ದ Omkar Pawar ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಶಹಾಪುರದ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದ ಓಂಕಾರ್ ಕಳೆದ ನಾಲ್ಕು ತಿಂಗಳ ಸಂಬಳ ನೀಡದೆ ಸತಾಯಿಸುತ್ತಿದ್ದ ಆಸ್ಪತ್ರೆಯವರು ಸಂಬಳಕ್ಕಾಗಿ ಮನವಿ ಮಾಡಿದ್ರು ಸ್ಪಂದನೆ ನೀಡದ ಹಿನ್ನೆಲೆಯಲ್ಲಿ ಆಸ್ಪತ್ರೆ ಆಡಳಿತ ಮಂಡಳಿ ವಿರುದ್ಧ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ನಾಲ್ಕು ವರ್ಷದ ಹಿಂದೆ ಮದುವೆಯಾಗಿದ್ದ ಓಂಕಾರ್ಗೆ ಓರ್ವ ಮಗಳು ಇದೆ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಮೃತದೇಹದ ಮರಣೋತ್ತರ ಪರೀಕ್ಷೆ ನಡೆಸಲಾಗುತ್ತಿದೆ. ಆತ್ಮಹತ್ಯೆ ವಿಚಾರ ಗೊತ್ತಿದ್ರೂ ಸ್ಥಳಕ್ಕೆ ಬಾರದೆ ಆಸ್ಪತ್ರೆ ಆಡಳಿತ ಮಂಡಳಿ ವಿರುದ್ಧ ಕುಟುಂಬಸ್ಥರು ಮತ್ತು ಡ್ರೈವರ್ ಸಂಘಟನೆ ಮುಖಂಡರಿಂದ ಆಕ್ರೋಶ ವ್ಯಕ್ತಪಡಿಸಿ ಆಸ್ಪತ್ರೆಯವರೇ ಸಾವಿಗೆ ಕಾರಣ ಅಂತ ಕುಟುಂಬಸ್ಥರು ಆರೋಪ ಮಾಡುತ್ತಿದ್ದಾರೆ. Shahapur ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಏನು ರೀಸನ್ ಹೇಳಿದ್ದಿಲ್ಲ ಇವನು. ಮತ್ತು ಸುಸೈಡ್ ನೋಡಿದಾಗ ಅವರು ಇದು ಸೆಂಟ್ರಾ ಕೇರ್ದ ಅತ್ತೇ ಭಾಳ ಇದು ಮಾಡ್ತಾರಂತ ಹೇಳಿದವರು. ಅದು ಬರೆದಿಟ್ಟಿದ್ದೈತೆ.
ಹ್ಞೂ
ಹ್ಞೂ ಅದು ಪೊಲೀಸ್ದಾಗ ಕೇಸ್ ಆಗೈತೆ. ಅಲ್ಲೇ ಸುಸೈಡ್ ನೋಟ್ ಐತೆ ಪೊಲೀಸ್ ಸ್ಟೇಷನ್ದಾಗ.
ಹ್ಞೂ
ಅಲ್ಲಿ ಏನೇನು ಬರ್ದಿದ್ದೈತಿ ಅವನಿಗೆ ಗುರುತೈತಿ.
ಕೆಲಸ ಏನು ಮಾಡ್ತಿದ್ರು?
ಅವರು ಆಂಬುಲೆನ್ಸ್ದಾಗ ಡ್ರೈವರ್ ಇತ್ತು.
ಹ್ಞೂ ಹ್ಞೂ ಗೌರ್ಮೆಂಟಾ ಖಾಸಗಿ?
ಅಲ್ಲೇ ಸೆಂಟ್ರಾ ಕೇರ್ ಖಾಸಗಿ ಐತೆ ರೀ ಅದು.
ಹ್ಞೂ ಹ್ಞೂ ಎಷ್ಟು ವರ್ಷ ಆಯ್ತು ಕೆಲಸ ಮಾಡಕತ್ತಿ?
ಖಾಸಗಿದಾಗ ಕೆಲಸ ಮಾಡ್ತಿದ್ದರು. ಈಗ ಒಂದು ವರ್ಷ, ಒಂದು ಎರಡು ವರ್ಷ ಆಗಿತ್ತು ರೀ ಬಹುಶಃ.
ಹ್ಞೂ ಏನು ರೀಸನ್ ಏನು ಬ ಮತ್ತು ಅದನ್ನ ಏನು ಸಮಸ್ಯೆ ಆಗಿದೆ ಅಂತ ಬರ್ದು?
ಏನು ರೀಸನ್ ಏನು ಹೇಳಿದಿಲ್ಲ, ಏನು ಸಮಸ್ಯೆ ಇಲ್ಲ. ಅಲ್ಲೇ ಟಾರ್ಚರ್ ಮಾಡಿದಂತ ಬರ್ದಿದ್ದೈತಿ, ಪೇಮೆಂಟ್ ಕೊಟ್ಟಿದ್ದಿಲ್ಲ ಅಂತ ಬರ್ದಿದ್ದೈತಿ.
ಏನು ಟಾರ್ಚರ್? ಪೇಮೆಂಟ್ ಕೊಟ್ಟಿಲ್ಲೋ ಏನು?
ಮತ್ತು ಯಾರದು ಒಂದು ಹೆಸರು ಬರ್ದಿದ್ದೈತಿ.
ಹ್ಞೂ
ಅವರು ಭಾಳ ಟಾರ್ಚರ್ ಮಾಡಿದ್ದು ಮತ್ತು ಅವರು ನಮ್ದು ಎಲ್ಲ ಜೀವನ ಹಾಳು ಮಾಡಿದಂತ ಸ ಬರ್ದಿದ್ದೈತಿ ಅವರು.
ಪೇಮೆಂಟ್ ಎಷ್ಟು ವರ್ಷದಿಂದ ಆಗಿಲ್ಲ ಅವ್ರಿಗೆ?
Vinod Kolkar, K M M Kannada News, Belagavi.